ಬೆಂಗಳೂರಿನ ಶ್ರೀ ಕಂಠೀರವ ಕ್ರೀಡಾಂಗಣದಲ್ಲಿ ವಾಲಿಬಾಲ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಆಯೋಜಿಸಿದ ಎ ಲೋಕೇಶ್ ಗೌಡ ಟ್ರೋಫಿ ಪುರುಷರ ಹಾಗೂ ಮಹಿಳೆಯರ ರಾಜ್ಯ ಸೀನಿಯರ್ ವಾಲಿಬಾಲ್ ಚಾಂಪಿಯನ್ಶಿಪ್ ಅನ್ನು ಸನ್ಮಾನ್ಯ ಶ್ರೀ ಅರುಣ್ ಚಕ್ರವರ್ತಿ ಐಪಿಎಸ್, ಡಿಜಿಪಿ ಬೆಂಗಳೂರು ಹಾಗೂ ಅಧ್ಯಕ್ಷರು, ವಾಲಿಬಾಲ್ ಅಸೋಸಿಯೇಷನ್ ಆಫ್ ಕರ್ನಾಟಕ, ಸನ್ಮಾನ್ಯ ಶ್ರೀ ಕಾರ್ತಿಕ್ ರೆಡ್ಡಿ ಐಪಿಎಸ್, ಜಾಯಿಂಟ್ ಕಮಿಷನರ್, ಸಂಚಾರ ಬೆಂಗಳೂರು ಹಾಗೂ ಉಪಾಧ್ಯಕ್ಷರು, ವಾಲಿಬಾಲ್ ಅಸೋಸಿಯೇಷನ್ ಆಫ್ ಕರ್ನಾಟಕ, ಸನ್ಮಾನ್ಯ ಶ್ರೀಯುತ ರಾಜೀವ್ ಗೌಡ, ಉಪಾಧ್ಯಕ್ಷರು, volleyball association of Karnataka, doctor Shri Subrahmanya, ಉಪಾಧ್ಯಕ್ಷರು, ವಾಲಿಬಾಲ್ ಅಸೋಸಿಯೇಷನ್ ಆಫ್ ಕರ್ನಾಟಕ, ಪುತ್ತೂರಿನ ಜನಾಬ್ ಇಬ್ರಾಹಿಂ ಗೋಳಿಕಟ್ಟೆ, ಉಪಾಧ್ಯಕ್ಷರು, ವಾಲಿಬಾಲ್ ಅಸೋಸಿಯೇಷನ್ ಆಫ್ ಕರ್ನಾಟಕ, ಶ್ರೀ ಕೆಆರ್ ಲಕ್ಷ್ಮೀನಾರಾಯಣ್, ಪ್ರಧಾನ ಕಾರ್ಯದರ್ಶಿ, ವಾಲಿಬಾಲ್ ಅಸೋಸಿಯೇಷನ್ ಆಫ್ ಕರ್ನಾಟಕ, ಖಜಾಂಚಿ ಸಂಜೀವಕುಮಾರ್ ರಾಯಬಾಗಿ, ಅಧ್ಯಕ್ಷರು ದೀಪ ಬೆಳಗಿಸಿ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡ್ತಾ, ಅನೇಕ ವರ್ಷಗಳಿಂದ ವಾಲಿಬಾಲ್ ಅಸೋಸಿಯೇಷನ್ ನೆನೆಗುದಿಗೆ ಬಿದ್ದು ಅನೇಕ ಯುವಕರ ಬಾಳಿಗೆ ಕತ್ತಲೆಯಾಗಿತ್ತು ಅನ್ನೋದನ್ನ ಇನ್ನು ಮುಂದೆ ಆ ರೀತಿ ಆಗದಂತೆ ನಾವೆಲ್ಲರೂ ಜೊತೆಗೂಡಿ ಶ್ರಮಿಸೋಣ ಮತ್ತು ಸರ್ಕಾರದಿಂದ ಕ್ರೀಡಾಕೂಟಕ್ಕೆ ಸಿಗಬೇಕಾದಂತಹ ಸೌಲಭ್ಯವನ್ನು ಸಿಗುವಂತೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಒಳ್ಳೆಯ ಕೆಲಸಗಳನ್ನು ಮಾಡುವಾಗ ಕೆಟ್ಟ ವ್ಯಕ್ತಿಗಳು ಅದಕ್ಕೆ ಭಂಗ ತರುವಂತಹ ಕೆಲಸಗಳನ್ನು ಮಾಡ್ತಾರೆ. ಇದು ಯಾವುದಕ್ಕೂ ನಾವು ಕುಗ್ಗದೆ ಮತ್ತು ಬಗ್ಗದೆ ಮುನ್ನಡೆಯೋಣ. ಈ ವಾಲಿಬಾಲ್ ಅಸೋಸಿಯೇಷನ್ ಆಫ್ ಕರ್ನಾಟಕದ ತಂಡ ಕ್ರೀಡಾಪಟುಗಳಿಗೆ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯವನ್ನು ನಿರ್ಮಿಸಲು ಮುಂದಾಗಿದೆ. ಇದರ ಜೊತೆಯಲ್ಲಿ ನಾನು ನಿಮ್ಮೊಂದಿಗೆ ಕೈಜೋಡಿಸ್ತೇನೆ ಎಂಬ ಭರವಸೆಯ ಮಾತನ್ನ ಸಾರ್ವಜನಿಕವಾಗಿ ನೀಡಿದರು. ನಂತರ ಮಾತನಾಡಿದ ರಾಜ್ಯ ಉಪಾಧ್ಯಕ್ಷರಾದ ಕಾರ್ತಿಕ್ ರೆಡ್ಡಿ, ಜಾಯಿಂಟ್ ಕಮಿಷನರ್, ಸಂಚಾರ ಇಲಾಖೆ, ಬೆಂಗಳೂರು ಇವರು ಮಾತನಾಡ್ತಾ, ಈ ಕ್ರೀಡಾಂಗಣದಲ್ಲಿ ಕೆಲವು ವರ್ಷಗಳಿಂದ ಯಾವುದೇ ವಾಲಿಬಾಲ್ ಚಟುವಟಿಕೆಗಳು ನಡೆಯದೇ ಇದ್ದದ್ದು ಮಕ್ಕಳ ಬಾಳಿಗೆ ದುರಂತ. ಇನ್ನು ಮುಂದೆ ಈ ಉಪಾಧ್ಯಕ್ಷ ಜವಾಬ್ದಾರಿ ಸ್ಥಾನವನ್ನ ಸ್ವೀಕರಿಸಿದ್ರಿಂದ ಈ ಅಸೋಸಿಯೇಷನ್ ಆಫ್ ಕರ್ನಾಟಕ ಕ್ರೀಡಾಪಟುಗಳ ಬಾಳಿಗೆ ಬೆಳಕನ್ನು ನೀಡಲು ನಾನು ನಿಮ್ಮೊಂದಿಗೆ ಕೈಜೋಡಿಸ್ತೇನೆ ಎಂಬ ಮಾತನ್ನ ಹೇಳಿದರು. ಈ ವಾಲಿಬಾಲ್ ಅಸೋಸಿಯೇಷನ್ ಉಪಾಧ್ಯಕ್ಷರು ಡಾಕ್ಟರ್ ಶ್ರೀ ಸುಬ್ರಹ್ಮಣ್ಯ ಬಂದ ಅತಿಥಿಗಳನ್ನ ಹಾಗೂ ಭಾಗವಹಿಸಿದ ಎಲ್ಲಾ ಮಹಿಳಾ ಮತ್ತು ಪುರುಷರು 22 ತಂಡಗಳ ಕ್ರೀಡಾಪಟುಗಳಿಗೆ ಸ್ವಾಗತಿಸಿದರು. ಕಾರ್ಯಕ್ರಮದ ಕೊನೆಗೆ ಅಸೋಸಿಯೇಷನ್ ರಾಜ್ಯ ಉಪಾಧ್ಯಕ್ಷರಾದ ಜನಾಬ್ ಇಬ್ರಾಹಿಂ ಗೋಳಿಕಟ್ಟೆ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲಾ ಅತಿಥಿಗಳಿಗೆ ಹಾಗೂ ಕ್ರೀಡಾಪಟುಗಳಿಗೆ ಧನ್ಯವಾದವನ್ನ ಹೇಳಿದರು. ಈ ಸಂದರ್ಭ ಸೀನಿಯರ್ ಆಟಗಾರರಾದ ಜಗೀರ್ದಾರ್ ಪಿಸಿ ಸತೀಶ್, ಹಿರಿಯ ಆಟಗಾರ ಚೆಲುವಯ್ಯ ಬಿಎ ಬಾಲಾಜಿ, ಹಿರಿಯ ಆಟಗಾರ ಮುನಿಕೃಷ್ಣ ನಾಗೇಶ್ವರ ರಾವ್, ಏಕಲವ್ಯ ಪ್ರಶಸ್ತಿ ವಿಜೇತ ಶ್ರೀಮತಿ ಶ್ವೇತಾ, ಹಿರಿಯರಾದ ಉಪನಿರ್ದೇಶಕರು ಶ್ರೀ ನಂಜೇಗೌಡರು, ರಾಜ್ಯ ರೆಫ್ರಿ ಚೇರ್ಮನ್ ಶ್ರೀ ಬಾಲಾಜಿ ಪ್ರಭು, ತರಬೇತಿದಾರ ಮಿರಾಜ್ಕರ್ ನಾರಾಯಣಸ್ವಾಮಿ ರೆಡ್ಡಿ, ತಿರುಮಲೇಶ, ಶ್ರೀಮತಿ ಪ್ರಿಯಾಂಕಾ ಎಸ್ ಮತ್ತಿತರರು ಉಪಸ್ಥಿತರಿದ್ದರು.